ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಮಹಾದೇವಿಯು ಕಲ್ಯಾಣಕ್ಕೆ ಪ್ರವೇಶಿಸ್ತಾ ಇರ್ತಾಳೆ. ದಾಸೋಹ ಧಾಮಕ್ಕೆ ಬಂದು ತಂಗಿರ್ತಾಳೆ. ಆಕೆಗೆ ಆದಂತಹ ಬಾಧೆ, ಮಳೆಯಲ್ಲಿ ನೆಂದಾಗ ಏನಾಯಿತು, ಇದೆಲ್ಲದರ ವಿಚಾರವನ್ನ ನೀವು ತಿಳಿದಿಲ್ಲ ಅಂತ ಅಂದ್ರೆ ತರಂಗಿಣಿಯ ಕಳೆದ ಅಧ್ಯಾಯಗಳನ್ನ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೇನೆ. ಹಾಗೂ ತರಂಗಿಣಿ ಅಂತಾನೆ ಒಂದು ಪಾಡ್ಕಾಸ್ಟ್ ಇದೆ ಈ ಚಾನೆಲ್ನಲ್ಲಿ, ಅಲ್ಲಿ ಹೋಗಿ ತರಂಗಿಣಿಯನ್ನ ನೀವು ಮೊದಲನೇ ಅಧ್ಯಾಯದಿಂದ ಹಿಡಿದು ಇಲ್ಲಿವರೆಗೂ ಕೂಡ ಕೇಳಬಹುದು ಅಂತ ಹೇಳ್ತಾ, ಇದೀಗ ಮಹಾದೇವಿ ತಾಯಿಯ ಕಲ್ಯಾಣ ಪ್ರವೇಶ ಹೇಗಾಯಿತು ಎಂಬುದನ್ನ ತಿಳಿಯೋಣ. ಕಲ್ಯಾಣ ನಗರದ ಹೊರವಲಯವು ಕೆಲವಾರು ಹೆಜ್ಜೆಗಳು ಇರುವಷ್ಟರಲ್ಲಿಯೇ ಮಹಾದೇವಿಯ ಹೃದಯ ಸಂತಸದಿಂದ ಮಿಡಿಯುತ್ತಿತ್ತು. ರಾಜಮಾರ್ಗವನ್ನ ತುಳಿಯುತ್ತಾ ಬಂದ ಮಹಾದೇವಿಗೆ ಅದರ ತುದಿಗೆ ಇರುವ ಹೆಬ್ಬಾಗಿಲು ಕಂಡಿತು. ಹೆಬ್ಬಾಗಿಲನ್ನ ಆಲಂಗಿಸಿಕೊಂಡು ಉನ್ನತವಾದ ಕೋಟೆ ತಲೆ ಎತ್ತಿ ಸಾಗಿತ್ತು. ಚಾಲುಕ್ಯರ ರಾಜಧಾನಿಯಾದ ಕಲ್ಯಾಣ ನಗರವು ಇತಿಹಾಸ ಪ್ರಸಿದ್ಧವಾದ ಧರ್ಮಕ್ಷೇತ್ರವಾದುದು ಬಸವಣ್ಣನವರ ಪಾದಸ್ಪರ್ಶದಿಂದ. ಇದನ್ನ ಸವಿಸ್ತಾರವಾಗಿ ತಿಳಿಸುವ ಚನ್ನ ಬಸವಣ್ಣನವರ ವಚನವೊಂದು ಶಿಲಾಸನದ ಮೇಲೆ ಕೊರೆಯಲ್ಪಟ್ಟು ಪುರದ ದ್ವಾರವಟ್ಟದ ಹೊರಮಗ್ಗುಲಲ್ಲಿ ಮೆರೆಯುತ್ತಿತ್ತು. ಹನ್ನೆರಡು ಯೋಜನ ಪರಿಪ್ರಮಾಣದಗಲದ ವಿಸ್ತೀರ್ಣವಾದ ಪಟ್ಟಣ ಕಲ್ಯಾಣ ನಗರ. ಊರಿನೊಳಕ್ಕೆ ಬಂದ ಪ್ರವಾಸಿಗರಿಗೆ ದೊರೆವ ಸೌಲಭ್ಯಗಳ ವಿವರಗಳನ್ನು ಒದಗಿಸುವ ಫಲಕಗಳು ತೂಗುತ್ತಲಿದ್ದವು. ನಗರಕ್ಕೆ ಬಂದ ಅತಿಥಿಗಳಿಗೆ ಬಸವಣ್ಣನವರ ಮಹಾಮನೆಯೇ ಅಲ್ಲದೆ ಇನ್ನೂ ಅಸಂಖ್ಯಾತ ದಾಸೋಹದ ಮಠಗಳು ಇದ್ದವು. ಅದರಲ್ಲಿ ಪ್ರಮುಖವಾದುದು ತ್ರಿಪುರಾಂತಕರ ಮಠ. ಸೂರ್ಯನು ಮುಳುಗುತ್ತಾ ಇದ್ದುದರಿಂದ ದೇಹವನ್ನ ಹೊತ್ತು ಆ ವೇಳೆಯಲ್ಲಿ ಮಹಾಮನೆಗೆ ಹೋಗದೆ ಮಂಗಳ ಮುಂಜಾವಿನ ವೇಳೆಯಲ್ಲಿ ಹೋದರೆ ಆಯಿತೆಂದು ಮಹಾದೇವಿ ತ್ರಿಪುರಾಂತಕ ಮಠಕ್ಕೆ ಹೋಗಲು ನಿರ್ಧರಿಸಿದಳು. ಕೇವಲ ಒಂದು ರಾತ್ರಿಯನ್ನ ಕಳೆದು ಬಿಟ್ಟರೆ ತನ್ನ ಕನಸು ನನಸಾಗುವುದು, ಬಾಳಿನ ಕಾಳಿಕೆಯೆಲ್ಲ ಕಳೆದು ಮಂಗಳ ಮುಂಬೆಳಗು ಮೂಡುವುದು ಎನ್ನುವ ಸಂತೃಪ್ತಿಯಿಂದ ಮುಖವು ಅರಳಿತು. ಇಷ್ಟಲಿಂಗಧಾರಿಯಾದ ಶರಣನೊಬ್ಬ ಮಹಾದೇವಿಯನ್ನ ಸಮೀಪಿಸಿ, ಶರಣರು ಶರಣಾರ್ಥಿ, ತಾವು ಎಲ್ಲಿಯವರು ತಾಯಿ, ಈಗ ಎಲ್ಲಿಗೆ ಹೊರಟಿರುವಿರಿ ಎಂದು ಪ್ರಶ್ನಿಸಿದ. ಉಡುತಡಿಯಿಂದ ಪಯಣ ಮಾಡುತ್ತಾ ಬಸವಣ್ಣನವರ ಪಾದದರ್ಶನಕ್ಕೆ ಬಂದಿರುವುದು. ಅವನ ಮುಖದ ಮೇಲೆ ಸಂಭ್ರಮದ ತೆರೆ ಹಾಯಿತು. ತಾವು ಉಡುತಡಿಯ ಮಹಾದೇವಿಯವರೇ? ಅವನು ಕುತೂಹಲ ಸಂಭ್ರಮಗಳಿಂದ ಕೇಳಿದ.
ಅಹುದು, ಮಹಾದೇವಿ ನುಡಿದಾಗ ಅವನ ಸಂತಸಕ್ಕೆ ಮೇರೆ ಇಲ್ಲವಾಯಿತು. ಆದರೂ ಅದನ್ನ ಒತ್ತಾಯಪೂರ್ವಕವಾಗಿ ಅಡಗಿಸಿಕೊಂಡ. ಇಂದಿನ ವಾಸ್ತವ್ಯ ಎಲ್ಲಿ? ನೇರವಾಗಿ ಮಹಾಮನೆಗೇನೆ? ಅವನು ಕೇಳಿದ. ತ್ರಿಪುರಾಂತಕ ಮಂದಿರದಲ್ಲಿದ್ದು ಬೆಳಗ್ಗೆ ಬರುವ ಉದ್ದೇಶವಿದೆ. ಅವನು ಮೌನವಾಗಿ ತನ್ನ ದಾರಿ ಹಿಡಿದು ನಡೆದ. ಮಹಾದೇವಿಗೆ ಅಚ್ಚರಿಯಾಗದಿರಲಿಲ್ಲ. ಮಹಾಮನೆಯ ಶರಣನಿರಬಹುದು, ನನ್ನ ಹೆಸರು ಇವನಿಗೆ ಹೇಗೆ ಗೊತ್ತು? ಮಹಾಮನೆಗೆ ಬನ್ನಿರಿ ಎಂದು ಅನ್ನಬಹುದಿತ್ತು. ಇವನ ವರ್ತನೆ ಎಳ್ಳಷ್ಟು ಅರ್ಥವಾಗದಾಯಿತು ಎಂದುಕೊಂಡಳು. ಕಲ್ಯಾಣದ ಮಹಾದ್ವಾರದಲ್ಲಿ ಜನ ಇರುವೆಗಳಂತೆ ಸರಿದಾಡುತ್ತಿದ್ದರು. ಒಳ ಹೋಗುವವರಿಗೆ ಹೊರಬರುವವರಿಗೆ ಲೆಕ್ಕವೇ ಇರಲಿಲ್ಲ. ಆ ಸಂಭ್ರಮವನ್ನ ನೋಡುತ್ತಾ ಹೆಬ್ಬಾಗಿಲ ಸಮೀಪದ ಉದ್ಯಾನದಲ್ಲಿ ಕುಳಿತಳು. ಮಲ್ಲಿಗೆಯ ಸುವಾಸನೆ, ಸಂಪಿಗೆಯ ಸೌರಭ ಸಂಜೆಯ ತಂಗಾಳಿಯಲ್ಲಿ ತೇಲಿ ಬಂದಿತು. ಕಲ್ಯಾಣದ ನೆಲ, ಜಲ, ಗಾಳಿ ಸಮಸ್ತವೂ ಜಗತ್ ಕಲ್ಯಾಣದ ಶುಭ ಸಂದೇಶವನ್ನ ಹೊತ್ತು ನಿಂತಂತೆ ಎನಿಸಿತು. ಆ ಪಂಚಭೂತಗಳ ಸವಿಯನ್ನ ಉಂಡು ಸರ್ವಾಂಗವೂ ಚೇತನಗೊಂಡಂತಹ ಅನುಭವವನ್ನ ಪಡೆದಳು. ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತ್ತು. ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತ್ತು. ಒಳಗೂ ಕಲ್ಯಾಣ, ಹೊರಗೂ ಕಲ್ಯಾಣ, ಇದರಂತುವನು ಯಾರು ಬಲ್ಲರಯ್ಯ? ನಿಮ್ಮ ಸತ್ಯ ಶರಣರ ಸುಳುಹ ತೋರುತ್ತಿದೆಯಯ್ಯ. ನಿಮ್ಮ ಶರಣ ಬಸವಣ್ಣನ ಕಾಂಬೆನೆಂಬ ತವಕವೆನಗಾಯಿತ್ತು ಕೇಳ ಚನ್ನ ಮಲ್ಲಿಕಾರ್ಜುನ. ನಿಮ್ಮ ಶರಣ ಬಸವಣ್ಣನ ಕಾಂಬೆನೆಂಬ ತವಕವೆನಗಾಗಿತ್ತು ಕೇಳ ಚನ್ನ ಮಲ್ಲಿಕಾರ್ಜುನ ಎಂದು ತನ್ನಲ್ಲಿ ತಾನೇ ನುಡಿದುಕೊಳ್ಳುತ್ತಾ ಹೆಬ್ಬಾಗಿಲನ್ನ ದಾಟತೊಡಗಿದಳು. ಆ ಮರ್ತ್ಯದಲ್ಲಿ ಅಸತ್ತು, ತಮಸ್ಸು, ಮೃತ್ಯು, ಪಾಪಗಳಿವೆ ಎಂದು ಜಿಗುಪ್ಸೆಗೊಂಡು ಸತ್ ಜ್ಯೋತಿ ಅಮೃತತ್ವ ಪುಣ್ಯದ ಕಡೆಗೆ ನಡೆಯುವ ಮಹಾಂತರೇ ಹೇರಳ. ಆದರೆ ಒಂದನ್ನ ಬಿಟ್ಟು ಮತ್ತೊಂದನ್ನ ಹಿಡಿದು ಹೋಗದೆ ಸ್ವರ್ಗ ನರಕಗಳು ಸ್ಥಾನ ವಿಶೇಷಗಳಲ್ಲ, ತತ್ವ ವಿಶೇಷಗಳು ಎಂದು ಭಾವಿಸಿ ದೈವಿಮಯವಾದ ತತ್ವಗಳನ್ನ ಇಳಿಸಿ ಇದನ್ನೇ ಕೈಲಾಸವನ್ನಾಗಿ ದಿವ್ಯಗೊಳಿಸಿದ ಮಹಾನುಭಾವ ಬಸವಣ್ಣ. ಇಂತಹ ವಿಚಾರಧಾರೆಯ ಪ್ರಾಯೋಗಿಕ ಪರಿಣಾಮವೇ ಈ ಕಲ್ಯಾಣ ನಾಡು. ಸುಂದರವಾದ ಬುದ್ಧಿರಮ್ಯವಾದ ಅನೇಕ ಸಿದ್ಧಾಂತಗಳನ್ನು ಕೊಟ್ಟ ತಾತ್ವಿಕರು ಹತ್ತಾರು ಜನರು ಇರಬಹುದು. ಆದರೆ ಅಂತಹ ಅರ್ಥಗರ್ಭಿತ ಸಿದ್ಧಾಂತವನ್ನ ಕ್ರಿಯಾರೂಪಕ್ಕೆ ಇಳಿಸಿ ಕನಸಿನ ಕಲ್ಪನೆಯನ್ನ ಪ್ರತ್ಯಕ್ಷ ಜೀವನದಲ್ಲಿ ನನಸಿನ ರೂಪಕ್ಕೆ ತಂದು ತೋರಿಸಿರುವ ಕಾರಣಿಕ ಪುರುಷ ಬಸವಣ್ಣನವರು.
ಕಲ್ಯಾಣವು ದೈವಿ ಸಾಮ್ರಾಜ್ಯದ ಪ್ರತೀಕ. ಇದನ್ನ ಪ್ರವೇಶಿಸಬೇಕಾದರೆ ಆಸೆ, ಆಮಿಷ, ರೋಷ, ತಾಮಸಗಳನ್ನ ಗೆದ್ದಿರಬೇಕು. ಒಳಹೊರಗು ಶುದ್ಧವಾಗಿ ನೀನಾ ಎಂಬ ಭೇದ ಭಾವವನ್ನ ಬರಿದು ಮಾಡಿರಬೇಕು. ನಾನು ಆ ಪರಾತ್ಪರ ಚನ್ನಮಲ್ಲಿಕಾರ್ಜುನನಿಗೆ ಒಲಿದು ಹೆಣ್ಣು ಗಂಡೆಂಬ ಭೇದವನ್ನ ಮರೆತ ಕಾರಣ ಇಂತಹ ಪವಿತ್ರ ನೆಲೆಯನ್ನ ಕಾಣುವಂತಹ ಸಾಮರ್ಥ್ಯವನ್ನ ಹೊಂದಿರುವೆ. ಸಾಂಕೇತಿಕ ದೈವಿ ರಾಜ್ಯವಾದ ಈ ಕಲ್ಯಾಣಕ್ಕೆ ನಮಸ್ಕರಿಸುವೆ ಎಂದುಕೊಳ್ಳುತ್ತಾ ಮಹಾದೇವಿ ದ್ವಾರವಟ್ಟವನ್ನ ಪ್ರವೇಶಿಸಿದಳು. ಸುಪ್ರಸಿದ್ಧವಾದಂತಹ ತ್ರಿಪುರಾಂತಕ ದಾಸೋಹ ಮಠದ ಕಡೆಗೆ ಹೆಜ್ಜೆ ಇಡುತ್ತಾ ನಗರದ ಸೌಂದರ್ಯ, ಜನರ ಸಾಂಸ್ಕೃತಿಕ ಸಂಪತ್ತು, ಅವರ ಸೌಜನ್ಯಪೂರ್ಣ ವರ್ತನೆಗಳನ್ನ ಸವಿಯತೊಡಗಿ ಮಂತ್ರಮುಗ್ಧಳಾಗಿ ನಡೆದಳು. ದೂರ ದೂರದಿಂದ ಬಂದ ದರ್ಶನಾರ್ಥಿಗಳು, ಮೋಕ್ಷಾರ್ಥಿಗಳು ಆ ಮಠದ ಪೌಳಿಯಲ್ಲಿ, ಕಮಾನುಗಳಲ್ಲಿ, ಜಗಲಿಯ ಮೇಲೆ ಬೀಡು ಬಿಟ್ಟಿದ್ದರು. ಬಸವಣ್ಣನವರ ಭವ್ಯ ಸಾಧನೆಯನ್ನ ದರ್ಶಿಸಲು ಬಂದ ಜನಸಂದಣಿಯನ್ನ ನೋಡಿ ಮಹಾದೇವಿ ಬೆರಗಾದಳು. ಬೆಳಗು ಯಾವಾಗ ಹರಿದೀತು, ನಾನು ಆ ಪುಣ್ಯ ಪುರುಷನನ್ನ ಯಾವಾಗ ಕಣ್ತುಂಬ ನೋಡುವೆನು ಎಂದು ಹಂಬಲಿಸುತ್ತಲೇ ರಾತ್ರಿಯನ್ನ ಕಳೆಯತೊಡಗಿದಳು. ಶರಣರೇ, ನೀವು ಇದೀಗ ಕೇಳಿದಂತೆ ಮಹಾದೇವಿಯು ಕಲ್ಯಾಣಕ್ಕೆ ಆಗಮಿಸಿದ್ದಾರೆ. ತ್ರಿಪುರಾಂತಕರ ಮಠದಲ್ಲಿ ಇಂದು ರಾತ್ರಿ ತಂಗಿ ನಾಳಿನ ಮುಂಜೆ ಮಹಾಮನೆಗೆ ಅವರು ಹೋಗ್ತಾ ಇದ್ದಾರೆ. ಮಹಾಮನೆಗೆ ಹೋದ ನಂತರ ಏನಾಯಿತು, ಅವರ ಅನುಭವವು ಹೇಗಿತ್ತು ಎಂಬುದನ್ನು ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಶರಣು ಶರಣಾರ್ಥಿಗಳು.